ಸರ್, ಒಂದ್ ನಿಮಿಷ ಇರಿ ಸರ್, ಒಳಗೆ ನಾನು ಎಕ್ಕಲ್ಲ ಸರ್. ಯಾಕೆ ಎಕ್ಬೇಕು ಹೇಳಿ? ಯಾಕೆ ಎಕ್ಬೇಕು ಹೇಳಿ? ಯಾಕೆ ಎಕ್ಬೇಕು ಸರ್? ಯಾಕೆ ಎಕ್ಬೇಕು ಹೇಳಿ? ಏನ್ ತಪ್ಪು ಮಾಡಿದ್ದೀನಿ? ನಾನು ಎಕ್ಕಲ್ಲ ಸರ್, ನಾನು ಎಕ್ಕಲ್ಲ, ನಾನು ಎಕ್ಕಲ್ಲ ಸರ್. ಏನ್ ತಪ್ಪು ಮಾಡಿದ್ದೀನಿ ಅಂತ ಎಕ್ಬೇಕು ಹೇಳಿ? ನಾನು ಎಕ್ಕಲ್ಲ ಸರ್, ನಾನು ಎಕ್ಕಲ್ಲ ಅಂತ ಹೇಳಿ. ಏನ್ ದೌರ್ಜನ್ಯ ಇದು? ಇಲ್ಲ, ನಾವು ಎಲ್ಲಿದ್ದೀವಿ ಹೇಳಿ? ಕರ್ನಾಟಕದಲ್ಲಿ ಇದೀವಿ, ಎಲ್ಲಿದ್ದೀವಿ ಹೇಳಿ ಸರ್? ಎಕ್ಕಲ್ಲ ನಾನು.
ಇಂಥ ಭ್ರಷ್ಟ ವ್ಯವಸ್ಥೆಯನ್ನ ನಾನಂತೂ ಎಲ್ಲೂ ನೋಡಿಲ್ಲ. 12 ಗಂಟೆಗೆ ಮೇನ್ಸ್ ಅಪ್ಲಿಕೇಶನ್ ಬಿಟ್ಬಿಟ್ಟು ಫಿಲ್ ಮಾಡಿ ಅಂತ ಹೇಳ್ತಾರೆ. DD ಎಲ್ಲಿ ಕಟ್ಟಬೇಕು? ಮಹಿಳಾ ಅಭ್ಯರ್ಥಿಗಳು, ಅಂಗವಿಕಲರು, ನಾವು 12 ಗಂಟೆ ರಾತ್ರಿಗೆ ಬೆಂಗಳೂರಿಗೆ ಬರ್ಬೇಕಾ? ಅದು ದಾವಣಗೆರೆಯಿಂದನೋ ಗುಲ್ಬರ್ಗದಿಂದನೋ ಬಿಜಾಪುರದಿಂದನೋ ಹೇಗೆ ಬರ್ಬೇಕು ನಾವು ಮಹಿಳಾ ಅಭ್ಯರ್ಥಿಗಳು? ಯಾಕೆ ನಮ್ಮಂತ ಹೆಣ್ಮಕ್ಳು ಯಾರು ಅಧಿಕಾರಿಗಳು ಆಗ್ಲೇಬಾರ್ದಾ? ಇದ್ದವ್ರ ಮಕ್ಳು ಅಷ್ಟೇ ಆಗ್ಬೇಕಾ? ಹೆಣ್ಮಕ್ಳು ಹೇಗ್ ಬರ್ಬೇಕು ಹೇಳಿ? ಮನೆ ಒಳಗಿರೋ ಸೀತೆಗೆ ರಕ್ಷಣೆ ಇಲ್ಲ ಅಂತದ್ರಲ್ಲಿ ನಾವು ಬೆಂಗಳೂರಿಗೆ ಬಂದು ಈ ಮಧ್ಯರಾತ್ರಿಯಲ್ಲಿ ನಾವು ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು. ಯಾಕೆ ನಿನ್ನೆ ಬಿಡ್ಬೋದಿತ್ತಲ್ವಾ? ಇವತ್ತು ಬೆಳಗ್ಗಿಂದನೂ ಟೈಮ್ ಇತ್ತಿದ್ದು, ಅವಾಗೆಲ್ಲ ಕಾಣ್ಲಿಲ್ವಾ? ಈಗ ಮಧ್ಯರಾತ್ರಿ ಬಿಟ್ಟು ಈಗ ನಮಗೆ ಅಪ್ಲಿಕೇಶನ್ ಫಿಲ್ ಮಾಡ್ರಿ, ಬಂದು ಹಾಲ್ ಟಿಕೆಟ್ ಇಸ್ಕೊಳ್ರಿ ಅಂತ ಹೇಳ್ತಾ ಇದ್ದೀರಾ. ಈಗ ಹಾಲ್ ಟಿಕೆಟ್ ಇಸ್ಕೊಂಡು ಬೆಳಿಗ್ಗೆ ಬಂದು ಎಕ್ಸಾಮ್ ಬರಿಬೇಕು ನಾವು. ಅಲ್ರಿ, ಒಂದು ಗುಲ್ಬರ್ಗದಿಂದ ಒಬ್ಬ ವ್ಯಕ್ತಿ ಏನು ಬೆಂಗಳೂರಿಗೆ ಬರ್ಬೇಕಂದ್ರೆ 10ರಿಂದ 12 ತಾಸು ಟೈಮ್ ಬೇಕು. ಹೇಗ್ ಬರಕ್ಕಾಗತ್ತೆ? ಪ್ರಶ್ನೆ ಪತ್ರಿಕೆ ಲೋಪದಿಂದ ಹಿಡಿದು ಈಗಿನವರೆಗೂ ಲೋಪದ ಮೇಲೆ ಲೋಪ ಆಗ್ತಾನೆ ಇದೆ. ಯಾರು ಹೇಳೋರಿಲ್ವಾ? ಯಾರು ಕೇಳೋರಿಲ್ವಾ? ಕನ್ನಡ ಕಲ್ತಿದ್ದೆ ತಪ್ಪಾಗ್ಬಿಡ್ತಾ? ನಾವು ಕನ್ನಡ ಮೀಡಿಯಮಲ್ಲಿ ಓದಿದ್ದೆ ತಪ್ಪಾಗ್ಬಿಡ್ತಾ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಎರಡು ದೃಶ್ಯವನ್ನ ಆರಂಭದಲ್ಲಿ ಗಮನಿಸಿದ್ರೆ, ಒಂದು ದೃಶ್ಯದಲ್ಲಿ ಪ್ರತಿಭಟನೆ ಮಾಡ್ತಿದ್ದವರ ಮೇಲೆ ಪೊಲೀಸರ ದೌರ್ಜನ್ಯ ದಬ್ಬಾಳಿಕೆಯನ್ನ ನೋಡಿದ್ರೆ, ಏ ಗಾಡಿ ಹತ್ತೋ, ಏ ಒಳಗಡೆ ಹೋಗೋ, ಈ ರೀತಿಯಲ್ಲಿ ಏಕವಚನದಲ್ಲಿಯೇ ಮನಸ್ಸಿಗೆ ಬಂದ ಹಾಗೆ ಪೊಲೀಸರು ಮಾತಾಡ್ತಾ ಇದ್ದಾರೆ. ಈಗಿನ ರಾಜ್ಯ ಸರ್ಕಾರದ ನಿಲುವು ಹೇಗಿದೆ ಅಂದ್ರೆ, ರಾಜ್ಯ ಸರ್ಕಾರದ ದೌರ್ಜನ್ಯವನ್ನ, ದಬ್ಬಾಳಿಕೆಯನ್ನ, ಅನ್ಯಾಯವನ್ನ ಹಾಗಾದ್ರೆ ಯಾರೂ ಕೂಡ ಪ್ರಶ್ನೆ ಮಾಡುವ ಹಾಗಿಲ್ಲ. ಪ್ರಶ್ನೆ ಮಾಡಿದ್ರೆ ದಿಢೀರಂತ ಪೊಲೀಸರು ಬರ್ತಾರೆ, ಪ್ರತಿಭಟನಾಕಾರರ ಮೇಲೆ ದೌರ್ಜನ್ಯವನ್ನ ಎಸಗ್ತಾರೆ. ಎಷ್ಟು ಕೆಟ್ಟದಾಗಿ ಅವ್ರನ್ನ ನಡ್ಸ್ಕೊಳ್ಳೋಕೆ ಸಾಧ್ಯವೋ ಅಷ್ಟು ಕೆಟ್ಟದಾಗಿ ನಡ್ಸ್ಕೊಳ್ತಾರೆ. ಇದನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಪ್ರಶ್ನೆ ಮಾಡೋರಿಲ್ಲ. ಇದು ನಮ್ಮ ವ್ಯವಸ್ಥೆ. ಇಂತಹ ದುರಂತದ ನಡುವೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಮತ್ತೊಂದು ದೃಶ್ಯವನ್ನ ಗಮನಿಸಿದ್ರೆ, ಓರ್ವ ಹೆಣ್ಣು ಮಗಳು ಯಾವ ರೀತಿಯಾಗಿ ಕಣ್ಣೀರನ್ನ ಹಾಕ್ತಿದ್ದಾರೆ ಅಂತ. ಪ್ರತಿಯೊಬ್ಬರಿಗೂ ಸರ್ಕಾರಿ ಹುದ್ದೆ ಪಡಿಬೇಕು, ನಾನು ಅಧಿಕಾರಿ ಆಗಬೇಕು, ನಾನು ಏನೋ ಒಂದು ಮಾಡಬೇಕು ಎನ್ನುವಂತ ಆಸೆ, ಆಕಾಂಕ್ಷೆ ಇದೆಲ್ಲವೂ ಕೂಡ ಸಹಜ. ಹಗಲು ರಾತ್ರಿ ಅನ್ನದೇ ಅದಕ್ಕೆ ಶ್ರಮವನ್ನ ಹಾಕ್ತಾರೆ, ಪೋಷಕರು ಕೂಡ ತ್ಯಾಗವನ್ನ ಮಾಡ್ತಾರೆ ಅದಕ್ಕೋಸ್ಕರ. ಆದರೆ ನಮ್ಮ ಈ ರಾಜ್ಯ ಸರ್ಕಾರ ಅಥವಾ KPSC ಎನ್ನುವಂತ ಒಂದು ಸಂಸ್ಥೆ ಇದೆಯಲ್ಲ, ಅವರೆಲ್ಲರ ಕನಸಿಗೆ ನೀರೆರಚುವಂತ ಕೆಲಸವನ್ನ ಮಾಡ್ತಾ ಇದೆ, ಅಥವಾ ಅವರ ಭವಿಷ್ಯವನ್ನೇ ಕಿತ್ಕೊಳ್ಳುವಂತ ಕೆಲಸವನ್ನ ಈ KPSC ಮಾಡ್ತಾ ಇದೆ. ಏನಾಗಿದೆ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಆಕ್ರೋಶ ಉಕ್ಕಿ ಬರುತ್ತೆ.
ಈ ಎಲ್ಲ ಡೆವಲಪ್ಮೆಂಟ್ ಅನ್ನು ಗಮನಿಸ್ತಾ ಇದ್ದಾಗ ನನಗನ್ಸೋದೇನಪ್ಪ ಅಂದ್ರೆ, ವಿದ್ಯಾರ್ಥಿಗಳಿಂದ ಒಂದು ದೊಡ್ಡ ಮಟ್ಟಿಗಿನ ಚಳವಳಿ ಆಗುವಂತಹ ಅಗತ್ಯತೆ ಈಗ ಕಂಡು ಬರ್ತಾ ಇದೆ. ಇಲ್ಲಿ ಏನಾಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, KPSC ಈ KAS ಪರೀಕ್ಷೆಯನ್ನ ನಡೆಸ್ತಾ ಇದೆ. ಈ ಪರೀಕ್ಷೆ ನಡೆಸುವಂತ ಸಂದರ್ಭದಲ್ಲಿ ಕಳೆದ ವರ್ಷ ಪೂರ್ವಭಾವಿ ಪರೀಕ್ಷೆಯನ್ನ ನಡೆಸುತ್ತೆ. ಗೆಜೆಟೆಡ್ ಪ್ರೊಬೇಷನರಿ ಈ ಪರೀಕ್ಷೆ ಇದು. ಇಲ್ಲಿ ಹುದ್ದೆಯನ್ನ ಅಲಂಕರಿಸುವಂಥವರು ಅಥವಾ ಪರೀಕ್ಷೆಯನ್ನ ಪಾಸಾಗಿ ಅಧಿಕಾರವನ್ನ ಸ್ವೀಕರಿಸುವಂಥವರು ಪ್ರಮುಖ ಹುದ್ದೆಗೆ ಹೋಗುವಂಥವರು. ಅವರು ಪರೀಕ್ಷೆ ನಡೆಸುವಂತ ಸಂದರ್ಭದಲ್ಲಿ ಎಷ್ಟೇ ನೀಟಾಗಿ ಪರೀಕ್ಷೆಯನ್ನ ನಡೆಸಿದ್ರು ಕೂಡ ಸಾಲದು. ಆದ್ರೆ ಏನಾಗುತ್ತೆ, ಪೂರ್ವಭಾವಿ ಪರೀಕ್ಷೆಯ ಸಂದರ್ಭದಲ್ಲಿ ಕನ್ನಡ ಅನುವಾದದಲ್ಲಿ ದೊಡ್ಡ ಮಟ್ಟಿಗಿನ ಎಡವಟ್ಟಾಗುತ್ತೆ. ಕನ್ನಡ ಮೀಡಿಯಂನಲ್ಲಿ ಯಾರು ಓದ್ಕೊಂಡು ಬಂದಿದ್ರು ಅಥವಾ ಕನ್ನಡವೇ ನಮ್ಮ ಬದುಕು ಅಂತ ಯಾರು ಅಂದ್ಕೊಂಡಿದ್ರೋ ಅವರೆಲ್ಲರಿಗೂ ಕೂಡ ದೊಡ್ಡ ಮಟ್ಟಿಗೆ ಅನ್ಯಾಯ ಆಗತ್ತೆ. ಹೆಚ್ಚು ಕಡಿಮೆ 70,000 ವಿದ್ಯಾರ್ಥಿಗಳು ಕನ್ನಡದಲ್ಲಿ ಪರೀಕ್ಷೆಯನ್ನ ಬರೆದಿದ್ರು, ಅವರೆಲ್ಲರಿಗೂ ಕೂಡ ದೊಡ್ಡ ಮಟ್ಟಿಗಿನ ಅನ್ಯಾಯ. ಏನು, KPSCಗೆ ನೆಟ್ಟಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಂಗ್ಲಿಷ್ನಲ್ಲಿ ಒಂದು ರೀತಿಯಾದಂಥ ಪ್ರಶ್ನೆ ಇದ್ರೆ ಅದನ್ನ ಕನ್ನಡಕ್ಕೆ ಅನುವಾದ ಮಾಡುವಂತ ಸಂದರ್ಭದಲ್ಲಿ ಅರ್ಥ ಎಲ್ಲವೂ ಕೂಡ ಹೊರಟೋಗ್ಬಿಟ್ಟಿದೆ ಅಥವಾ ಬೇರೆ ಬೇರೆ ಅರ್ಥವನ್ನ ಕೊಡುವ ರೀತಿಯಲ್ಲಿ ಆ ಪ್ರಶ್ನೆಗಳಿದ್ದಾವೆ. ಆ ಅನುವಾದದಲ್ಲಿ ಸಂಪೂರ್ಣ ಎಡವಟ್ಟಾಗ್ಬಿಟ್ಟಿದೆ. ಇವ್ರು ಮಾಡಿದ್ದೇನಪ್ಪ ಅಂದ್ರೆ, ಮೊದಲು ಇಂಗ್ಲಿಷ್ನಲ್ಲಿ ಪ್ರಶ್ನೆಯನ್ನ ರೆಡಿ ಮಾಡೋದು, ಅದಾದ ಬಳಿಕ ಅದನ್ನ ಕನ್ನಡಕ್ಕೆ ಗೂಗಲ್ನಲ್ಲೋ ಅಥವಾ ಇನ್ಯಾವುದೋ ಒಂದು ಟೆಕ್ನಾಲಜಿಯನ್ನ ಬಳಸ್ಕೊಂಡು ಮನಸ್ಸಿಗೆ ಬಂದ ಹಾಗೆ ಟ್ರಾನ್ಸ್ಲೇಟ್ ಮಾಡೋದು. ಆ ಟ್ರಾನ್ಸ್ಲೇಟ್ ಎಲ್ಲವೂ ಕೂಡ ಎಡವಟ್ಟಾಗಿ ಬಿಡೋದು. ವಿದ್ಯಾರ್ಥಿಗಳಿಗೆ ಹೀಗಾಗಿ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಒಟ್ಟಾರೆಯಾಗಿ ದೋಷ ಎಷ್ಟು ಗೊತ್ತಾ, ಬರೋಬ್ಬರಿ 79 ಪ್ರಶ್ನೆ ತಪ್ಪಿತ್ತು. KPSC ಮರ್ಯಾದೆ ಹೆಂಗ ಬೀದಿ ಪಾಲಾಯ್ತು ಅಂದ್ರೆ ಇಡೀ ದೇಶಾದ್ಯಂತ ಈ ವಿಚಾರ ಚರ್ಚೆ ಆಗಿತ್ತು. ಆದ್ರೆ ಅಲ್ಲಿ ಆಯಕಟ್ಟಿನ ಜಾಗದಲ್ಲಿ ಕುಳಿತುಕೊಂಡಂಥವರಿಗೆ ಮಾನ ಮರ್ಯಾದೆ ಯಾವುದು ಕೂಡ ಕಿಂಚಿತ್ತಿದ್ದ ಹಾಗೆ ಕಾಣಲಿಲ್ಲ. ಜನ ಛೀ ಥೂ ಅಂತ ಉಗಿದ್ರು. ವಿದ್ಯಾರ್ಥಿಗಳು ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಮಾಡಿದ್ರು. ಒಂದಷ್ಟು ಮಂದಿ ಕೋರ್ಟ್ಗೂ ಕೂಡ ಹೋಗಿದ್ರು. ಅಂತಿಮವಾಗಿ ಮರುಪರೀಕ್ಷೆಗೆ ಒತ್ತಾಯ ಕೇಳಿ ಬಂತು. ಮರುಪರೀಕ್ಷೆಯೂ ಕೂಡ ಆಗುತ್ತೆ. ಆದ್ರೆ ಅದಾದ ಬಳಿಕ ಮತ್ತೆ ಅದರಲ್ಲಿ ಎಡವಟ್ಟು, ಮತ್ತೆ ಟ್ರಾನ್ಸ್ಲೇಷನ್ ಅಲ್ಲಿ ತಪ್ಪು. ಅಲ್ಲಿ ಯಾರ್ಯಾರು ಹೋಗಿ ಕೂತಿದ್ದಾರೋ ಏನೋ ಒಂದು ಕೂಡ ಗೊತ್ತಿಲ್ಲ. ಅದು ಹೇಗೆ ವಿದ್ಯಾರ್ಥಿಗಳ ಬದುಕಿನಲ್ಲಿ ಇವರು ಚೆಲ್ಲಾಟ ಆಡ್ತಿದ್ದಾರೆ ಅಂದ್ರೆ, ಈ ಹಿಂದೆ ಅಂತೂ ಬಿಡಿ, ಪ್ರತಿ ಹುದ್ದೆಗೆ ಲಂಚ ಕೊಡಬೇಕು, ಅಲ್ಲಿ ಲಂಚ ಬಾಕತನ, ಭ್ರಷ್ಟಾಚಾರ ಇದೆಲ್ಲವೂ ಕೂಡ ತುಂಬಿ ತುಳುಕ್ತಾ ಇದೆ. ಅದನ್ನೇನಾದ್ರೂ ಸರಿ ಮಾಡಬೇಕು ಅಂತ ಒಳ್ಳೊಳ್ಳೆ IAS ಅಧಿಕಾರಿಗಳು ಬಂದ್ರೆ ಅವ್ರಿಗೆ ಟಾರ್ಚರ್ ಕೊಟ್ಟು ಹೆಚ್ಚು ದಿನ ಅಲ್ಲಿ ಇರೋದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಅವ್ರನ್ನ ಓಡಿಸುವಂತ ಕೆಲಸವನ್ನ ಅಲ್ಲಿದ್ದಂಥವರೆಲ್ಲರೂ ಕೂಡ ಮಾಡ್ತಾರೆ. ಅದಾದ ಬಳಿಕ ಅವರೆಲ್ಲರೂ ಕೂಡ ಸೇರ್ಕೊಂಡು ಮನಸ್ಸಿಗೆ ಬಂದ ಹಾಗೆ ಪರೀಕ್ಷೆಯನ್ನ ಮಾಡ್ತಾರೆ. ಈ ಮೂಲಕ ವಿದ್ಯಾರ್ಥಿಗಳ ಬದುಕಲ್ಲಿ ಚೆಲ್ಲಾಟವನ್ನು ಆಡ್ತಾರೆ. ಅದಾದ ಬಳಿಕ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಒಂದಷ್ಟು ಮಂದಿ ಹೈಕೋರ್ಟ್ಗೆ ಹೋಗ್ತಾರೆ. ಈ ಹಿಂದೆಯೂ ಕೂಡ ಹೈಕೋರ್ಟ್ಗೆ ಹೋಗಿದ್ರು, ಹಾಗೆ ಅದೇ ರೀತಿಯಾಗಿ KATಗೂ ಕೂಡ ಹೋಗಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇದೆ. ಮತ್ತೊಂದು ಕಡೆಯಿಂದ ಹೈಕೋರ್ಟ್ಗೆ ಹೋಗ್ತಾರೆ ಒಂದಷ್ಟು ವಿದ್ಯಾರ್ಥಿಗಳು. ಹೈಕೋರ್ಟ್ಗೆ ಇವರ ನೋವು ಸಂಕಟ ಏನು ಅನ್ನೋದು ಅರ್ಥ ಆಗುತ್ತೆ. ಹೀಗಾಗಿ ಹೈಕೋರ್ಟ್ ಒಂದು ಆದೇಶವನ್ನ ಹೊರಡಿಸುತ್ತೆ.
119 ಅಭ್ಯರ್ಥಿಗಳು ಮೇನ್ಸ್ ಪರೀಕ್ಷೆಯನ್ನ ಬರೆಯೋದಿಕ್ಕೆ ಅರ್ಹರಿದ್ದಾರೆ ಅಂತೇಳಿ. ಈ ಟ್ರಾನ್ಸ್ಲೇಷನ್ನ ಎಡವಟ್ಟಿಂದಾಗಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಅವರಿಗೆ ತಾವಂದುಕೊಂಡಿದ್ದನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇದು ಹೈಕೋರ್ಟ್ ಗಮನಕ್ಕೆ ಬಂದ ಕಾರಣಕ್ಕಾಗಿ ಹೈಕೋರ್ಟ್ ಅವರಿಗೆ ಮೇನ್ಸ್ ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಆಗ KPSC ಅದನ್ನು ಸ್ವಾಗತಿಸುತ್ತೆ. ಆದ್ರೆ ಒಳಗೊಳಗೆ ಆ ಅಭ್ಯರ್ಥಿಗಳ ಮೇಲೆ ಒಂದು ಸೇಡು ಶುರುವಾಗಿಬಿಡ್ತು ಅಂತ ಕಾಣುತ್ತೆ. ಅದಕ್ಕೆ ಮಾಡಿದ್ದೇನು ಗೊತ್ತಾ? 3ನೇ ತಾರೀಕು ಪರೀಕ್ಷೆ, 3ನೇ ತಾರೀಕು ಅಂದ್ರೆ ನಿನ್ನೆ ಪರೀಕ್ಷೆ, ಬೆಳಗ್ಗೆ ಮುಂಚೆ ಪರೀಕ್ಷೆ ಬರೀಬೇಕು ಅವ್ರು ಬೆಂಗಳೂರಿನಲ್ಲಿ. ಹಾಲ್ ಟಿಕೆಟ್ ವಿತರಣೆ ಮಾಡಿದ್ದು ಯಾವಾಗ ಗೊತ್ತಾ? ಮಧ್ಯರಾತ್ರಿ 12 ಗಂಟೆಯಿಂದ ಬೆಳಗ್ಗೆ ಮುಂಚೆ 3 ಗಂಟೆವರೆಗೆ ಹಾಲ್ ಟಿಕೆಟ್ ಅನ್ನು ವಿತರಣೆ ಮಾಡಿದ್ದಾರೆ. ಮಧ್ಯರಾತ್ರಿ ಬೆಂಗಳೂರಲ್ಲಿ ವಿಪರೀತ ಮಳೆ ಬರ್ತಾ ಇದೆ. ಅದೆಷ್ಟೋ ಹೆಣ್ಮಕ್ಳು ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾರೆ. ಅಲ್ಲೊಂದು ಸರಿಯಾದಂಥ ಶೌಚಾಲಯ ಇಲ್ಲ, ಪಕ್ಕದಲ್ಲಿ ಯಾವ ಅಂಗಡಿ ಮುಂಗಟ್ಟುಗಳಿಲ್ಲ, ಎಲ್ಲಿಗೆ ಹೋಗಬೇಕು ಎಲ್ಲಿ ಕೂರ್ಬೇಕು ಏನೂ ಕೂಡ ಗೊತ್ತಿಲ್ಲ. ಸರಿಯಾಗಿ ಹಾಲ್ ಟಿಕೆಟ್ ಅನ್ನು ವಿತರಣೆ ಮಾಡ್ತಿಲ್ಲ. ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರೆ ಅಲ್ಲೂ ಕೂಡ ಲಾಠಿ ಚಾರ್ಜು, ಅಲ್ಲೂ ಕೂಡ ಪೊಲೀಸರ ದೌರ್ಜನ್ಯ, ದರ್ಪ. 12 ಗಂಟೆಗೆ ಇವರು ಮೇನ್ಸ್ ಅಪ್ಲಿಕೇಶನ್ ಬಿಡ್ತೀವಿ ಅಂದ್ರೆ ವಿದ್ಯಾರ್ಥಿಗಳು DD ಕಟ್ಟೋದು ಎಲ್ಲಿ? ಅದಾದ ಬಳಿಕ ನಾನಾ ರೀತಿಯಾದಂಥ ಗೊಂದಲ, ನನ್ನ ಹೆಸರು ಇದೆಯೋ ಇಲ್ವೋ ಎನ್ನುವಂಥ ಗೊಂದಲ. ಅದಾದ ಬಳಿಕ ಆ ಅರ್ಜಿಯನ್ನು ತುಂಬುವಂಥ ವಿಚಾರದಲ್ಲಿ ಗೊಂದಲ, ಅದಕ್ಕೆ ಯಾವ್ಯಾವ ದಾಖಲಾತಿಗಳು ಬೇಕು ಅನ್ನೋದ್ರಲ್ಲಿ ಗೊಂದಲ. ಬೆಳಗ್ಗೆ ಮುಂಚೆ ಎಕ್ಸಾಮ್ ಅಂತೆ, ಮಧ್ಯರಾತ್ರಿ 12 ಗಂಟೆಯಿಂದ ಬೆಳಗ್ಗೆ ಮುಂಚೆ 3 ಗಂಟೆವರೆಗೆ ಹಾಲ್ ಟಿಕೆಟ್ ಅನ್ನು ವಿತರಣೆ ಮಾಡ್ತಾರಂದ್ರೆ ಏನಾಗ್ಬೇಕು ಹೇಳಿ ವಿದ್ಯಾರ್ಥಿಗಳ ಪರಿಸ್ಥಿತಿ. ಈ ರೀತಿಯಾಗಿ ಸಾಕಷ್ಟು ಮಂದಿಗೆ ಇದೀಗ ಪರೀಕ್ಷೆ ತಪ್ಪೋಗಿಬಿಟ್ಟಿದೆ. ಸಾಕಷ್ಟು ಮಂದಿಗೆ ಹಾಲ್ ಟಿಕೆಟ್ ಸಿಕ್ಕರೂ ಕೂಡ ಬೆಳಗ್ಗೆ ಮುಂಚೆ ಸರಿಯಾದ ರೀತಿಯಲ್ಲಿ ಪರೀಕ್ಷೆ ಬರೆಯೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಇನ್ನೊಂದು ಕಡೆಯಿಂದ ಅತ್ಯಂತ ತರಾತುರಿಯ ಪರೀಕ್ಷೆ ಇದು. ಈಗಾಗಲೇ 5,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಿಂದೆ ಕೋರ್ಟ್ಗೆ ಹೋಗಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೋಮವಾರ ಅಂದ್ರೆ ನಾಳೆ ಅದಕ್ಕೆ ಸಂಬಂಧಪಟ್ಟ ಹಾಗೆ KAT ಆಗಿ ಹೈಕೋರ್ಟ್ ಅಂತಿಮ ತೀರ್ಪನ್ನು ಕೊಡುವಂತ ಸಾಧ್ಯತೆ ಇದೆ. ಅದು ಯಾವ ರೀತಿ ಬೇಕಾದರೂ ತೀರ್ಪಾಗಿರ್ಬೋದು. ಅದರ ನಡುವೆ ತರಾತುರಿಯಲ್ಲಿ KPSC ಪರೀಕ್ಷೆಯನ್ನ ಮಾಡಬೇಕು ಎನ್ನುವಂಥ ಆ ಒಂದು ಮನಸ್ಥಿತಿ ಅಥವಾ ವಿದ್ಯಾರ್ಥಿಗಳ ವಿರುದ್ಧ ಸೇಡು ತೀರಿಸಿಕೊಳ್ಳುವಂಥ ಮನಸ್ಥಿತಿ ಏನೋ ಗೊತ್ತಿಲ್ಲ. ಇದಕ್ಕೆ ಏನು ಹೇಳಬೇಕು ಹೇಳಿ? ಮನಸ್ಸಿಗೆ ಬಂದ ಹಾಗೆ ಪ್ರಶ್ನೆ ಪತ್ರಿಕೆ ರೆಡಿ ಮಾಡೋದು, ಟ್ರಾನ್ಸ್ಲೇಷನ್ ಸರಿಯಾಗಿರೋದಿಲ್ಲ. ಅದಾದ ಬಳಿಕ ಕೋರ್ಟ್ಗೆ ಹೋಗಿ ಅವರು ಮೇನ್ಸ್ ಪರೀಕ್ಷೆಗೆ ಅರ್ಹತೆಯನ್ನ ಪಡ್ಕೊಂಡ್ರೆ ಇಲ್ಲಿ ಹಾಲ್ ಟಿಕೆಟ್ ಅನ್ನ ನಾವು ಮಧ್ಯರಾತ್ರಿ ವಿತರಣೆ ಮಾಡ್ತೀವಿ, ಬೆಳಗ್ಗೆ ಮುಂಚೆ 3 ಗಂಟೆವರೆಗೆ ವಿತರಣೆ ಮಾಡ್ತೀವಿ, ನಾ ಮಾರನೇ ದಿನ ಬಂದು ಪರೀಕ್ಷೆಯನ್ನು ಬರೀರಿ ಅಂದ್ರೆ ಅವರ ಭವಿಷ್ಯದ ಕತೆ ಏನಾಗಬೇಡ ಅಥವಾ ಅವರ ಪರಿಸ್ಥಿತಿ ಏನಾಗಬೇಡ. ಇದು ಯಾವುದೋ ಸಣ್ಣ ಪುಟ್ಟ ಎಕ್ಸಾಮ್ ಅಲ್ಲ, ಮೇನ್ಸ್ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮ್ ಇದು. ಮುಂದೊಂದು ದಿನ ಅವರು ರಾಜ್ಯದಲ್ಲಿ ಪ್ರಮುಖ ಹುದ್ದೆಯನ್ನು ಅಲಂಕರಿಸುವಂಥವರು. ಇದನ್ನು ಯಾರು ಕೇಳಲ್ಲ, ಯಾರು ಇದ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ, ಯಾರು ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ. ನಾವು ಯಾವ್ದಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಿಕೊಂಡು ಕಾಲ ಕಳಿತೀವಿ ಹೇಳಿ. ಇದರ ಬಗ್ಗೆ ನಾವೆಲ್ಲರೂ ಕೂಡ ಪ್ರಶ್ನೆ ಎತ್ತಲೇಬೇಕು, ಧ್ವನಿ ಎತ್ತಲೇಬೇಕಾಗಿರುವಂಥ ವಿಚಾರ. ಒಂದು ದೊಡ್ಡ ಮಟ್ಟಿಗಿನ ಒಂದು ಚಳುವಳಿ ನಡಿಬೇಕು ಅಂತ ಅನಿಸ್ತಾ ಇದೆ ಇದೆಲ್ಲವನ್ನೂ ಕೂಡ ನೋಡಿದಂಥ ಸಂದರ್ಭದಲ್ಲಿ. ಮತ್ತೆ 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 KPSC ಇಂದ ಎಡವಟ್ಟು, KPSC ಇಂದ ಭ್ರಷ್ಟಾಚಾರ, KPSC ಇಂದ ಅನ್ಯಾಯ, ಇಂಥದ್ದನ್ನೇ ನಾವು ಕೇಳುವಂಥ ಪರಿಸ್ಥಿತಿ ಇದೀಗ ರಾಜ್ಯದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ನನ್ನ ಪ್ರಕಾರ KPSC ಬಾಗಿಲನ್ನ ಬಂದ್ ಮಾಡಾಕ್ ಬಿಡಬೇಕು ಅದನ್ನ. ಇಲ್ಲಿವರೆಗೆ ಯಾರ್ಯಾರು ಭ್ರಷ್ಟಾಚಾರ ಎಸಗಿದ್ದಾರೆ, ವಿದ್ಯಾರ್ಥಿಗಳ ಭವಿಷ್ಯವನ್ನೇ ಹಾಳು ಮಾಡಿದ್ದಾರೆ, ಅವರೆಲ್ಲರನ್ನೂ ಕೂಡ ನಡು ರಸ್ತೆಯಲ್ಲಿ ನಿಲ್ಲಿಸಿ ಚೀ ತೂ ಅಂತ ಉಗಿಬೇಕು.
ಅಂಥ ವ್ಯವಸ್ಥೆ, ದರಿದ್ರ ವ್ಯವಸ್ಥೆ ನಡುವೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಇಷ್ಟು ಬೆಳವಣಿಗೆ ಆಗಿದೆ ಸದ್ಯ. ವಿದ್ಯಾರ್ಥಿಗಳಿಗಂತೂ ಅನ್ಯಾಯ ಆಗಿದೆ. ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕೋರ್ಟ್ ಈ ವಿಚಾರವನ್ನು ತೀರಾ ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕು. ಈಗ KPSCಯನ್ನ ರಾಜ್ಯ ಸರ್ಕಾರವಂತೂ ಸರಿ ಮಾಡ್ತಾ ಇಲ್ಲ ಬಿಡಿ. ಈ ಬಿಜೆಪಿ ಇದ್ದಾಗಲೂ ಇದೆ ಹಣಬರ, ಕಾಂಗ್ರೆಸ್ ಇದ್ದಾಗಲೂ ಇದೆ ಹಣಬರ, ಇನ್ನು ಯಾರು ಬಂದರೂ ಇದೆ ಹಣಬರ. ಕೋರ್ಟೇ ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡು ಕೋರ್ಟ್ ಏನಾದರೂ ಮಾಡಬೇಕು ಅಂತ ಕಾಣುತ್ತೆ ಸದ್ಯದ ಈ ಬೆಳವಣಿಗೆಯನ್ನು ಗಮನಿಸ್ತಾ ಇದ್ರೆ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.